ಕಾಟೇರ ಹಿಂದಿನ ರಿಯಲ್ ಸ್ಟೋರಿ ಇದು ಅಂತ ಹೇಳ್ಬೋದು. ನೀವೆಲ್ಲರೂ ತುಂಬ ಜನ ಆಲ್ಮೋಸ್ಟ್ ಕಾಟೇರ ನೋಡಿದ್ದೀರಾ, ಇನ್ನೂ ನೋಡ್ತಾ ಇದ್ದೀರಾ, ರಿಪೀಟೆಡ್ ಆಗು ನೋಡ್ತಾ ಇದ್ದೀರಾ, ನೋಡದೆ ಇಲ್ದಿರೋರು ಹೋಗಿ ನೋಡ್ತಾ ಇದ್ದೀರಾ. ಅದೆಲ್ಲ ಪಕ್ಕಕ್ಕಿಡೋಣ ಆಯಿತಾ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಲ್ಲ, ಇವ್ರು ಬಂದು ಹುಬ್ಬಳ್ಳಿ ಹತ್ತಿರ ಇರುವಂತಹ ಚಾಕಲಬ್ಬಿ ಗ್ರಾಮದ ಅಭಿಮಾನಿಗಳು. ಮೂವಿನ ನೋಡಬೇಕು ಅಂತ ಹೇಳಿ ಮೂರು ಸಲ ಟ್ರೈ ಮಾಡಿದ್ದಾರೆ. ಮೂರು ಸಲನೂ ಪಾಪ ಇಷ್ಟು ಜನ ಹಿಂಗೆ ಟ್ರ್ಯಾಕ್ಟರಲ್ಲಿ ಹೋಗಿದ್ದಾರೆ. ಆದರೆ ಅಲ್ಲಿ ನೋಡಿದ್ರೆ ಪಾಪ ಟಿಕೆಟೇ ಸಿಕ್ಕಿಲ್ಲ, ಮೂರು ಸಲಿನೂ ಸಿಕ್ಕಿಲ್ವಂತೆ. ಅಯ್ಯೋ, ಕೊನೆಗೆ ನಾಲ್ಕನೇ ಸಲ ಇವ್ರು ಹೋಗ್ತಾ ಇರೋದು ಸಕ್ಸಸ್ ಆಗಿದ್ದಾರೆ. ಇದನ್ನು ಕೇಳಿ ನನಗೆ ಖುಷಿ ಆಯಿತು. ಮೂರು ಸಲ ಸಿಗಲಿಲ್ವಲ್ಲ, ಏನು ಮಾಡಿದ್ರಿ ಅಂತ ಕೇಳಿದೆ. ಅದಕ್ಕೆ ಅವರು, ಇಲ್ಲ ಮೇಡಮ್, ಅಲ್ಲಿ ಸುತ್ತಮುತ್ತ ಇರೋ ದೇವಸ್ಥಾನ ನೋಡ್ಕೊಂಡು ವಾಪಸ್ ಹೋದ್ವಿ ಅಂತ ಹೇಳಿದ್ರು. ಇವ್ರು ಬರೀ ಮೂವಿ ನೋಡ್ಕೊಂಡು ಅಷ್ಟೇ ಬಂದಿಲ್ಲ, ಅದನ್ನು ವೀಡಿಯೋ ಮಾಡಿ ಪ್ರಮೋಟ್ ಬೇರೆ ಮಾಡ್ತಾರೆ ನೋಡಿ, ನಮ್ಮಂಥವ್ರಿಗೆ ಕಳಿಸಿದ್ದಾರೆ. ಈ ಪ್ರೀತಿ ಅಭಿಮಾನಕ್ಕೆ ಏನು ಹೇಳೋದು. ಇದು ಇವ್ರ ಕತೆ. ಆದರೆ ನಿನ್ನೆ ಶಾಪುರದಲ್ಲಿ ಇನ್ನೊಂದು ಕತೆ ಆಯಿತಾ. ಬೆಳಗ್ಗೆ ಎಲ್ಲ ಶೋನು ಹೌಸ್ಫುಲ್ ಅಂತೆ ಆಯಿತಾ. ಅಂದರೂ ಅಷ್ಟೊಂದು ಫ್ಯಾನ್ಸ್ ಇನ್ನೂ ಮೂವಿ ನೋಡೋಕ್ಕೆ. ಮಧ್ಯರಾತ್ರಿ ಎರಡು ಗಂಟೆಗೆ ಅವ್ರಿಗೆ ಫೋರ್ಸ್ ಮಾಡಿ ಇನ್ನೊಂದು ಶೋ ಹಾಕಿಸ್ಕೊಂಡು ಮೂವಿ ನೋಡಿದ್ದಾರೆ. ಆ ಶೋ ಕೂಡ ಫುಲ್ಲು ಹೌಸ್ಫುಲ್ಲು. ಇದು ಶಾಪುರದು. ಅಲ್ಲ, ನನಗೇನು ಆಶ್ಚರ್ಯ ಆಗಿದ್ದು ಅಂದರೆ, ಮೂರು ಸಲ ಅವ್ರಿಗೆ ಸಿಕ್ಕಿಲ್ಲ ಅಂದ್ರೂ ತಿರ್ಗಾ ಬಂದವರಲ್ಲ, ಅವ್ರ ಛಲ, ಅವ್ರ ಹಠ, ಅವ್ರ ಪ್ರೀತಿ, ಅವ್ರ ಅಭಿಮಾನ, ನಿಜವಾಗ್ಲೂ ಇದಕ್ಕೆ ನಾನು ಏನು ಹೇಳಿದ್ರು ಕಡಿಮೆ. ಆಮೇಲೆ ನೋಡಿ, ಎಲ್ಲಿ ಎಲ್ಲಿ ಸಿಗಬೇಕು ಈ ಥರ ಪ್ರೀತಿ, ಎಲ್ಲಿ ಸಿಗಬೇಕು ಈ ಥರ ಜನ ನಿಮಗೆ ತುಂಬ ಅಪರೂಪದಲ್ಲಿ ಅಪರೂಪ. ಇಲ್ಲಿ ನೋಡಿ, ಎಲ್ಲರೂ ಎಷ್ಟು ಒಗ್ಗಟ್ಟಾಗಿ ಬಂದಿದ್ದಾರೆ, ಎಲ್ಲರನ್ನೂ ಕರ್ಕೊಂಡು, ಎಲ್ಲ ವಯಸ್ಸವರು ಇದ್ದಾರೆ, ದೊಡ್ಡವರು, ಚಿಕ್ಕವರು, ಮಕ್ಕಳು, ಚಿಕ್ಕವರು, ಎಲ್ಲರೂ ಅವರೇ ರೀ. ಅವ್ರ ಖುಷಿ ನೋಡಿ ಇಲ್ಲಿ.
ಅಣ್ಣ, ಅವತ್ತ ಪಿಕ್ಚರ್ ಮಾತ್ ಬೆಂಕಿ ಐತ್ರಿ, ಎಲ್ಲಾರು ಬಂದ್ ನೋಡ್ಬೇಕಂತ್ರಿ. ಇನ್ನೊಮ್ಮೆ ಬರ್ರಿ, ಇನ್ನೊಮ್ಮೆ ನಾವು ನಾಳೆ ಬರ್ತೀರಿ. ಮತ್ತ ಮತ್ತ ನಾಳೆ ಶೋ ನಾವ್ ಅದೇರಿ ಒಂದೇಕ ಅಡ್ವಾನ್ಸ್ ಬುಕ್ಕಿಂಗ್ ಮಾಡೀವಿ. ಓ
ಇವ್ರ ಖುಷಿ, ಇವ್ರ ಪ್ರೀತಿ ಮುಂದೆ ಎಲ್ಲ ವಾರ್ಡ್ಗಳು ಕೂಡ ಕಡಿಮೆ ಅನಿಸ್ಬಿಡತ್ತೆ.